ನಮಸ್ತೆ ವೀಕ್ಷಕರೇ, ನಮ್ಮ ಸಕಲ ಕಲಾ ವಲ್ಲಭರು ಯೂಟ್ಯೂಬ್ ಚಾನೆಲ್ನ ಪರವಾಗಿ ತಮಗೆಲ್ಲರಿಗೂ ಸುಸ್ವಾಗತ. ನಮ್ಮ ಈ ವಿಡಿಯೋದ ವಿಶೇಷ ನುಲುಗುಮ್ಮನಹಳ್ಳಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಇತಿಹಾಸ ಮತ್ತು ಚಿತ್ರಣವೇ ಆಗಿದೆ. ನುಲುಗುಮ್ಮನಹಳ್ಳಿ chikkaballapura ಜಿಲ್ಲೆಯ ಮಂಚೇನಹಳ್ಳಿ ತಾಲೂಕಿನಿಂದ 5 ಕಿಲೋಮೀಟರ್ ದೂರವಿದೆ. ಈ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಪದ್ಮಾವತಿ ಅಮ್ಮನವರು, ಆಂಜನೇಯ, ಪಾಂಡುರಂಗ ದೇವರ ಗುಡಿಗಳಿದ್ದು, ಇದಕ್ಕೆ 350 ವರ್ಷದ ಇತಿಹಾಸವಿದೆ ಎಂದು ಹೇಳುತ್ತಾರೆ. ಹಿಂದೊಮ್ಮೆ ಮೈಸೂರು ಸಂಸ್ಥಾನ ಮುಸ್ಲಿಮರ ಆಡಳಿತದಲ್ಲಿದ್ದಾಗ ಶ್ರೀರಂಗಪಟ್ಟಣದ ಒಂದು ಒಕ್ಕಲಿಗ ಗೌಡ ಕುಟುಂಬವೊಂದು ಈ ವಿಗ್ರಹವನ್ನು ಪೂಜೆ ಮಾಡುತ್ತಿದ್ದರಂತೆ. ಆ ಒಂದು ಜಾಗಕ್ಕೆ ಮುಸ್ಲಿಂ ದೊರೆ ಪರ್ಯಟನೆಗೆಂದು ಬಂದಾಗ ಈ ಒಕ್ಕಲಿಗ ಗೌಡ ಕುಟುಂಬದ ಒಬ್ಬ ಹೆಣ್ಣು ಮಗಳು ಸ್ನಾನ ಮಾಡಿ ತನ್ನ ತಲೆಗೂದಲನ್ನು ಹೊರಗಡೆ ಬಿಸಿಲಿಗೆ ಒಣಗಿಸುತ್ತಿದ್ದಾಗ ದೊರೆ ಅವಳನ್ನು ಕಂಡು ತನ್ನ ಸೈನ್ಯಾಧಿಪತಿಗೆ ಹೇಳಿದನಂತೆ, ಆ ಒಕ್ಕಲಿಗ ಗೌಡನನ್ನು ಬಂದು ಅರಮನೆಯಲ್ಲಿ ನಮ್ಮನ್ನು ಕಾಣು ಎಂದು. ಅದೇ ರೀತಿ ಸೈನ್ಯಾಧಿಪತಿ ಹೋಗಿ ಒಕ್ಕಲಿಗ ಗೌಡನಿಗೆ ಈ ವಿಷಯವನ್ನು ಹೇಳಿದಾಗ ಗೌಡನು ಆ ದೊರೆಯ ಬಳಿ ಬಂದು ಏನೆಂದು ಕೇಳಿದಾಗ, ಆ ಹೆಣ್ಣು ಮಗಳನ್ನು ನನಗೆ ಕೊಟ್ಟು ಮದುವೆ ಮಾಡು ಎಂದು ಹೇಳಿದನಂತೆ ದೊರೆ. ಆಗ ಆ ಒಕ್ಕಲಿಗ ಗೌಡನು ತನ್ನ ಮನೆಗೆ ಹಿಂದಿರುಗಿ ನಮ್ಮ ಮನೆಯವರೆಲ್ಲರ ಒಪ್ಪಿಗೆಯನ್ನು ಪಡೆದು ತದನಂತರ ತಮಗೆ ತಿಳಿಸುತ್ತೇನೆಂದು ಹೇಳಿ ಅಲ್ಲಿಂದ ಹೊರಟು ಮನೆಗೆ ಬಂದು ಈ ವಿಷಯವನ್ನು ಮನೆಯವರಲ್ಲಿ ಹೇಳಿದಾಗ ಎಲ್ಲರಿಗೂ ಆತಂಕವಾಯಿತಂತೆ. ಒಂದು ದೊರೆಗೆ ಮಗಳನ್ನು ಕೊಟ್ಟು ಮದುವೆ ಮಾಡುವುದು, ಇಲ್ಲವೇ ತಾವೆಲ್ಲರೂ ನದಿಗೆ ಹಾರುವುದು ದಾರಿ ಎಂದು ನಿರ್ಧರಿಸಿದ ಆ ಕುಟುಂಬ ಹತಾಶರಾಗಿದ್ದಾಗ ಅವರು ಪೂಜೆ ಮಾಡುತ್ತಿದ್ದ ಆ ವಿಗ್ರಹದ ಕಡೆಯಿಂದ ಬೆಳಕೊಂದು ಮೂಡಿತಂತೆ.
ನೀವು ಹೊರಡುವುದಾದರೆ ನಾನೂ ಕೂಡ ನಿಮ್ಮ ಜೊತೆ ಬರುತ್ತೇನೆಂದು ಹೇಳಿತಂತೆ ಆ ವಿಗ್ರಹ. ಅದರಂತೆ ಆ ಕುಟುಂಬದವರೆಲ್ಲರೂ ಆ ವಿಗ್ರಹವನ್ನು ಹೇಗೆ ಸಾಗಿಸುವುದು ಎಂದು ಚಿಂತಿಸುತ್ತಿದ್ದಾಗ ಅವರ ಮನೆಯಲ್ಲಿ ಒಂದು ಹಸುವನ್ನು ಸಾಕಿದ್ದರಂತೆ. ಆ ಬಸವನ ಕೊಂಬು ಸುರುಳಿಯ ಆಕಾರದಲ್ಲಿ ಇತ್ತಂತೆ. ಆ ಬಸವನ ಮೇಲೆ ಆ ವಿಗ್ರಹವನ್ನು ಕಟ್ಟಿ ಸುಮಾರು ದಿವಸ ಪ್ರಯಾಣ ಮಾಡಿದ ನಂತರ ಈ ನುಲುಗುಮ್ಮನಹಳ್ಳಿ ಒಂದು ಊರಿಗೆ ಬಂದರಂತೆ. ಈ ಜಾಗದಲ್ಲಿ ಆ ಬಸವ ಹಸುನೀಗಿತಂತೆ. ಆಗ ಆ ವಿಗ್ರಹವು ಆ ಒಕ್ಕಲಿಗ ಗೌಡರಿಗೆ ಇಲ್ಲಿ ಬಸವನನ್ನು ಸಮಾಧಿ ಮಾಡಿ ಅದರ ಮೇಲೆ ನನ್ನನ್ನು ಪ್ರತಿಷ್ಠಾಪನೆ ಮಾಡಿ ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ಹೀಗೆ ಮುಂದೆ ಹೋಗಿ ಅಲ್ಲಿ ಆಂಜನೇಯನ ಸನ್ನಿಧಿ ಇದೆ, ಅಲ್ಲಿಂದ ನಿಮಗೆಲ್ಲ ಒಳ್ಳೆಯದಾಗುತ್ತೆ ಎಂದು ಹೇಳಿ ಕಳುಹಿಸಿಕೊಟ್ಟಿತಂತೆ. ಅದರಂತೆ ಆ ಬಸವನನ್ನು ಇಲ್ಲೇ ಸಮಾಧಿ ಮಾಡಿ ಆ ಬಸವನ ಮೇಲೆ ವೆಂಕಟರಮಣ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಲು ಶುರು ಮಾಡಿದರಂತೆ. ಇದು ಈ ದೇವರ ಇತಿಹಾಸ. ಅದರಂತೆ ಇಂದಿಗೂ ಕೂಡ ನುಲುಗುಮ್ಮನಹಳ್ಳಿಯಲ್ಲಿ ದೇವರು ತಮ್ಮ ಮಹಿಮೆಯನ್ನು ಹಾಗೆ ಉಳಿಸಿಕೊಂಡು ಬಂದಿದೆ ಅಂತಲೇ ಈಗಿನ ಗ್ರಾಮಸ್ಥರು ಹೇಳುತ್ತಾರೆ. ಆ ಬಸವನ ಕೊಂಬುಗಳು ಸುರುಳಿಸುತ್ತಿತ್ತಲ್ಲ, ಅದೇ ಕಾರಣವಾಗಿ ಈ ಊರಿಗೆ ನುಲುಗುಮ್ಮನಹಳ್ಳಿ ಎಂದು ಹೆಸರಾಯಿತಂತೆ.
ಇದು ಈ ದೇವಾಲಯದ ಮಹಿಮೆ, ಇತಿಹಾಸ. ಇದುವೇ ನುಲುಗುಮ್ಮನಹಳ್ಳಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಕುರಿತಾದ ನನ್ನ ವಿವರಣೆ ಹಾಗೂ ನಮ್ಮ ಸಕಲ ಕಲಾವಲ್ಲಭರು ಚಾನಲ್ ಇದೇ ದೇವಾಲಯದಲ್ಲಿ ನಡೆಸಿದ ಲೈವ್ನ ಮರುಪ್ರಸಾರದಲ್ಲೂ ಕೂಡ ದೇವಾಲಯದ ಇತಿಹಾಸದ ಕುರಿತಾದ ಮಾಹಿತಿಗಳಿದೆ, ನೋಡಿ ಮತ್ತೊಮ್ಮೆ.
ಎಲ್ಲರಿಗೂ ನಮಸ್ಕಾರ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕು, ಈಗಿನ ಮಂಚೇನಹಳ್ಳಿ ತಾಲೂಕು ಮತ್ತು ಹೋಬಳಿ ಇಲ್ಲ ಶ್ರೀ ಕ್ಷೇತ್ರ ನುಲುಗುಮ್ಮನಹಳ್ಳಿ ಅಂತ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಮತ್ತು ಪದ್ಮಾವತಿ ಅಮ್ಮನವರು, ಶ್ರೀ ಲಕ್ಷ್ಮೀ ಪಾಂಡುರಂಗ, ಆಂಜನೇಯ, ಶಿವ ಇಷ್ಟು ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಇರುವಂಥ ದೇವರುಗಳು. ಈ ಒಂದು ನಮ್ಮ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರು ಇಲ್ಲಿ ನೆಲೆಸೋಕ್ಕೆ ಕಾರಣ ಏನಂದರೆ, ಸುಮಾರು ಒಂದು 350 ವರ್ಷಗಳ ಹಿಂದೆ, ಅಂದರೆ ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಮುಸ್ಲಿಮರ ಒಂದು ಆಳ್ವಿಕೆ ಇದ್ದಾಗ ಶ್ರೀರಂಗಪಟ್ಟಣದಲ್ಲಿ ಒಂದು ಒಕ್ಕಲಿಗ ಕುಟುಂಬ, ಆ ಕುಟುಂಬದ ಮನೆ ಹತ್ರ ಈ ಒಂದು ಮೂರ್ತಿ ಏನಿದೆ ಈ ದೇವ್ರನ್ನ ಅವರು ಅಲ್ಲಿಟ್ಕೊಂಡು ಪೂಜೆ ಮಾಡ್ಕೊತಾ ಇದ್ರು. ಆಗ ಒಂದ್ಸತಿ ಒಬ್ಬ ಮುಸ್ಲಿಮು ದೊರೆ ನಗರ ಪರ್ಯಟನೆ ಅಂತ ಬಂದಾಗ ಈ ಒಕ್ಕಲಿಗ ಕುಟುಂಬದಲ್ಲಿ ಒಂದು ಹೆಣ್ಣು ಮಗಳು ಸ್ನಾನ ಮಾಡಿ ತಲೆ ಒಣಗ್ಸಕ್ಕೋಸ್ಕರ ಈಚೆ ಕಡೆ ಬಿಸಿಲಲ್ಲಿ ನಿಂತಿರ್ತಾಳೆ. ಆಗ ದೊರೆ ನೋಡಿ ಪಕ್ಕದಲ್ಲಿರೋ ಸೈನ್ಯಾಧಿಪತಿ ಆಗೋದಿಲ್ಲ ಮಂತ್ರಿಗೆ, ಯಾರಿದು ಮಗು ಅಂತ ಹೇಳಿದಾಗ ಆ ಊರಿನ ಗೌಡ್ರ ಮಗಳು ಅಂತ ಹೇಳ್ತಾರೆ. ಹೌದಾ, ಹಾಗಾದ್ರೆ ಸಂಜೆ ಆ ಗೌಡ್ರನ್ನ ನಮ್ಮ ಆಸ್ಥಾನಕ್ಕೆ ಬರ್ಮಾಡು ಅಂತ ಹೇಳ್ತಾರೆ. ಸರಿಯಾದ ಸೈನ್ಯಾಧಿಪತಿ ಬಂದು ಗೌಡ್ರಿಗೆ ಹೇಳ್ತಾರೆ, ಈ ಥರ ನವಾಬ್ರು ಕರೀತಾ ಇದ್ದಾರೆ ಬನ್ನಿ ಅಂತ. ಸರಿ, ಆ ಗೌಡ ಏನೋ ನವಾಬ್ರು ಕರೆದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಹೋದಾಗ ಆಗ ನವಾಬ್ರು ಕೇಳ್ತಾರೆ, ನಿಮ್ಮ ಮನೆಯಲ್ಲಿ ಸುಂದರವಾದ ಹೆಣ್ಮಗು ನೋಡಿದ್ದೀನಿ, ಆ ಮಗುನ ನನಗೆ ಕೊಟ್ಟು ಮದುವೆ ಮಾಡ್ಬೇಕು ನೀವು ಅಂತ ಕೇಳ್ತಾರೆ. ಆಗ ನವಾಬ್ರಿಗೆ ಗೌಡ್ರು ಏನು ಹೇಳೋಕ್ಕಾಗಲ್ಲ, ನಮ್ದೊಂದು ದೊಡ್ಡ ಕುಟುಂಬ ಸ್ವಾಮಿ, ನಾನು ಮನೆಗೆ ಹೋಗಿ ನಮ್ಮ ಅಣ್ಣ ತಮ್ಮಂದ್ರ ಹತ್ರ ಎಲ್ಲ ಮಾತಾಡ್ಬಿಟ್ಟು ನಿಮಗೆ ಬೆಳಗ್ಗೆ ಒಂದು ವಿಷಯ ತಿಳಿಸ್ತೀನಿ ಅಂತೇಳಿ ಗೌಡ್ರು ಮನೆಗೆ ಬಂದು ಎಲ್ಲರನ್ನ, ದೊಡ್ಡ ಕುಟುಂಬ ಅವರು, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲ ಕೂರಿಸಿ ಈ ಥರ ನಮ್ಮ ಮನೆ ಹೆಣ್ಣು ಮಗುನ ನವಾಬ್ರು ಕೇಳ್ತಾ ಇದ್ದಾರೆ, ನಾವು ಹಿಂದೂಗಳು ಮುಸ್ಲಿಮ್ಸು ಈ ಥರ ಇರಬೇಕಾದ್ರೆ ನಾವು ಅವ್ರಿಗೆ ಏನು ಮಗುನ ಕೊಟ್ಟು ಮದುವೆ ಮಾಡೋದು ಇಲ್ಲ, ಮಹಾರಾಜರು ನಾಳೆ ಬೆಳಗ್ಗೆ ಸ್ವಲ್ಪ ದಿನ ಇಟ್ಕೊಂಡು ಬಿಟ್ಬಿಡ್ತಾರೋ ಏನು ಮಾಡೋದು ಈಗ ಅಂತ ಏನು ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು, ಇಲ್ಲ ಅವ್ರು ಕೊಟ್ಟು ಮದುವೆ ಮಾಡಬೇಕು, ಇಲ್ಲ ಎಲ್ಲರೂ ಸೇರಿ ಪ್ರಾಣ ಕಳ್ಕೊಬೇಕು ಅಂತ ತೀರ್ಮಾನ ಮಾಡ್ಕೊಂತಾರೆ. ಆಗ ಸರಿ, ಇನ್ನು ಕೊಡೋದೇ ನಾವು ಬೇಡ, ಸರಿ ಇಲ್ಲ ನದಿಗೆ ಹೋಗಿ ಬೀಳೋಣ ಅಂತ ಎಲ್ಲ ರೆಡಿ ಆಗ್ತಾ ಇರ್ಬೇಕಾದ್ರೆ ಈ ಒಂದು ವೆಂಕಟೇಶ್ವರ ಮೂರ್ತಿ ಅವ್ರ ಮನೆ ಎದುರುಗಡೆ ಪೂಜೆ ಮಾಡ್ತಾರೆ. ಆಗ ಆ ಒಂದು ಮೂರ್ತಿ ಕಡೆಯಿಂದ ಒಂದು ಪ್ರಕಾಶಮಾನವಾದ ಒಂದು ಬೆಳಕು ಬಂದು ನಾನು ಬರ್ತೀನಿ ನಿಮ್ಮ ಜೊತೆ ಅನ್ನೋ ಥರ ಗೌಡ್ರಿಗೆ ಒಂಥರ ಭಾಸವಾಗುತ್ತೆ. ಆಗ ಅವರು ಇದೇನೋ ಇರ್ಬೋದು ಅಂದ್ಬಿಟ್ಟು ಇದನ್ನೇ ಹೇಗೆ ಎತ್ಕೊಂಡು ಹೋಗೋದು, ಇಷ್ಟು ಬಾರದು ಅಂತ ಯೋಚನೆ ಮಾಡ್ಬೇಕಾದ್ರೆ ಅವ್ರ ಮನೆಯಲ್ಲಿ ಒಂದು ಎತ್ತಿರುತ್ತೆ, ಎತ್ತು ಬಸವ. ಆ ಬಸವನಿಗೆ ಈ ಕೊಂಬು ಇದೆಲ್ಲ ಟುಷ್ಟಾಗಿರುತ್ತೆ. ಟುಷ್ಟಾಗಿರ್ಬೇಕಾದ್ರೆ ಸರಿ ಆ ಬಸವನ ಮೇಲೆ ಕಟ್ಬಿಟ್ಟು, ಸರಿ ಪರಮಾತ್ಮ ಮುಂದೆ ಹೋಗ್ತಾ ಇರೋ ನೀನು, ನಾವು ಹಿಂದೆ ಬರ್ತಾ ಇರ್ತೀವಿ, ನೀನು ನದಿಗೆ ಹೊಡ್ಕೊಂಡ್ರೆ ನಾವು ನಿನ್ನ ಜೊತೆ ಬರ್ತೀವಿ, ಇಲ್ಲ ನೀನು ಸುಖವಾಗಿ ಎಲ್ಲ ಹೋದ್ರೆ. ಹಾಗೆ ಕಾಲ ಅಂತ ಬರ್ತಾ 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 ಹಗಲೆಲ್ಲ ಇಲ್ಲಾದ್ರೂ ಇದಾದ್ರು ನೈಟ್ ಎಲ್ಲ ರಾತ್ರಿ ಹೊತ್ತು ಜರ್ನಿ ಮಾಡೋದು, ಈ ಥರ ಮಾಡಿಕೊಂಡು ಈ ಸ್ಥಳಕ್ಕೆ ಬಂದ ಮೇಲೆ ಆ ಬಸವಂದು ಪ್ರಾಣ ಹೋಗ್ಬಿಡುತ್ತೆ.
ಹಾಂ ಹಾಂ
ಪ್ರಾಣ ಹೋದಾಗ ಆಗ ಮತ್ತೆ ಆ ಗೌಡನಿಗೆ ನಾನು ಸೇರೋ ಜಾಗಕ್ಕೆ ಸೇರಿದ್ದೀನಪ್ಪ, ನನ್ನನ್ನು ಇಲ್ಲೊಂದು ಕಡೆ ಈ ಬಸವನ್ನ ಒಂದು ಕಡೆ ಮಣ್ಣು ಮಾಡಿಬಿಟ್ಟು ಅದ್ರ ಮೇಲೆ ನಾನು ಇಟ್ಬಿಡ್ರಿ, ಆಮೇಲೆ ನನಗೆ ಇಲ್ಲಿ ಕ್ಷೇತ್ರ ಇದಾಗತ್ತೆ.
ಹ್ಞೂ ಹ್ಞೂ
ನೀವು ಉತ್ತರ ದಿಕ್ಕಿಗೆ 1 ಕಿಲೋಮೀಟರ್ ಹೋದ್ರೆ ಅಲ್ಲೊಂದು ಕುರ್ಚಲ್ ಕಾಡು, ಆ ಕಾಡಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ.
ಹ್ಞೂ ಹಾಂ ಹಾಂ
ದೇವಸ್ಥಾನ ಏನಿಲ್ಲ, ಉದ್ಭವ ಮೂರ್ತಿ, ಅದ್ಯಾರು ಕೆತ್ತಿರೋದೇನಿಲ್ಲ.
ಸರಿ,
ಇಲ್ಲಿಂದ 1 ಕಿಲೋಮೀಟರ್ ಹನುಮಂತಪುರ ಅಂತ ಈಗಿನ ಆಗ ಒಂದು ಕಾಡದು, ಅಲ್ಲಿ ಹೋಗ್ರಿ, ಅಲ್ಲಿಂದ ನಿಮ್ಮ ವಂಶ ಚೆನ್ನಾಗಿ ಬೆಳೆಯುತ್ತೆ, ನೀವೆಲ್ಲ ಚೆನ್ನಾಗಿ ಆಗ್ತೀರಾ.
ಓಕೆ.
ನಮ್ಮದು ನಾನು ಇಲ್ಲಿ ಯಾರೋ ಭಕ್ತರು ಬರ್ತಾ ಇರ್ತಾರೆ, ನಂದು ಇಲ್ಲಿ ಚೆನ್ನಾಗಿದಾಗುತ್ತೆ ಅಂತ ದೇವ್ರ ಕನಸಲ್ಲಿ ಹೇಳಿದಾಗ ಆಗ ಬಸವ ಇಲ್ಲಿ ಪ್ರಾಣ ಬಿಟ್ಟಿದ್ದಕ್ಕೆ ಆ ಬಸವನ ಇಲ್ಲಿ ಕೆಳಗಡೆ ಆ ದೇವ್ರ ಕೆಳಗಡೆ ಸಮಾಧಿ ಮಾಡಿಬಿಟ್ಟು ಅದ್ರ ಮೇಲೆ ವೆಂಕಟರಮಣ ಸ್ವಾಮಿ ಆ ಮೂರ್ತಿನ
ಈ ವಿಗ್ರಹದ ಕೆಳಗಡೆ ಬಸ್.
ಕೆಳಗಡೆ ಬಸವನ ಸಮಾಧಿ ಮಾಡಿ ಇರ್ತಿದ್ದು.
ಹಾಂ, ಸರಿ.
ಆಮೇಲೆ ಆ ಎತ್ತಿಗೆ ಕೊಂಬು ನುಲುಗುಂಬಿತ್ತು, ಟ್ವಿಸ್ಟ್ ಆಗಿತ್ತಲ್ಲ ಕೊಂಬು, ಅದಕ್ಕೆ ನಮ್ಮ ಊರಿಗೆ ನುಲುಗುಂಬನಹಳ್ಳಿ.
ಹಾಂ ಹಾಂ ಓ ಸರಿ ಸರಿ.
ಆಮೇಲೆ ವಿಷ್ಣು ದೇವಸ್ಥಾನದಲ್ಲಿ ಬಸವಣ್ಣ ಎಲ್ಲಿ ಇರಲ್ಲ, ಶಿವನ ದೇವಸ್ಥಾನದಲ್ಲಿ ಬಸವಣ್ಣ ಇರಲ್ಲ, ಎಲ್ಲಿ ನೀವು ನೋಡಕ್ಕೆ ಸಾಧ್ಯ ಇಲ್ಲ ಅದನ್ನ.
ಹಾಂ, ಹೌದು, ಖಂಡಿತ. ಹಾಂ,
ನಮ್ಮ ದೇವಸ್ಥಾನದಲ್ಲಿ ಬಸವಣ್ಣ ಇದೆ. ಕೆಲವರೆಲ್ಲ ಈಶ್ವರನ ದೇವಸ್ಥಾನ ಅನ್ಕೊಂತಾರೆ, ಇಷ್ಟು ಆ ಒಂದು ಬಸವ ಬಂದಿತ್ತಲ್ಲ ಅದ್ರ ಗುರುತಿಗಾಗಿ ಜಾತ್ರೆ ಮೇ ಬುದ್ಧ ಪೌರ್ಣಮಿ, ಬುದ್ಧ ಪೌರ್ಣಮಿ
ಹ್ಞೂ ಮೇ ಬುದ್ಧ ಪೌರ್ಣಿಮೆ. ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಏನು ಹೇಳ್ತೀರಾ?
ಪ್ರತಿ ವರ್ಷ ಅದೇ.
ಹೇಳಿ.
9845030134.
ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎನ್ನುವುದು ನಮ್ಮ ನಂಬಿಕೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.